ಎಂದು ಜೊತೆಯಲ್ಲೇ ಬರುವೆ, ನಿನ್ನ ಉಸಿರಲ್ಲೇ ಉಸಿರಾಗಿರುವೆ. ನೋವುಗಳು ನನಗಿರಲಿ, ಆನಂದ ನಿನಗಾಗಲಿ.
ಅರಮನೆ ಮುನಿದರೆ ಇರಬಹುದು, ನೆರೆಮನೆ ಮುನಿದರೆ ಇರಲಾಗದು ಎಂಬ ಗಾದೆ ಮಾತಿನಂತೆ ನಮ್ಮ ಕಷ್ಟಕಾಲದಲ್ಲಿ ಸಹಾಯಕ್ಕೆ ಬರುವವರು ನೆರೆಹೊರೆಯವರು ಮಾತ್ರ. ನೆರೆಹೊರೆಯವರ ಜೊತೆ ಉತ್ತಮ ಬಾಂಧವ್ಯ ಹೊಂದಿದ್ದರೆ ನಾವೆಲ್ಲರೂ ಆನಂದ ಹಾಗೂ ನೆಮ್ಮದಿಯ ಜೀವನ ನಡೆಸಬಹುದು ಎಂಬುದನ್ನು ಬೆಂಗಳೂರಿನ ನಾಗರಿಕರು ತೋರಿಸಿದ್ದಾರೆ. ಉದ್ಯಮಿ ಕಿರಣ್ ರೆಡ್ಡಿ ಕುಟುಂಬದವರು ಒಂದು ವರ್ಷದ ಹಿಂದೆ ಜಕ್ಕೂರಿನ ನವ್ಯ ನಗರದಲ್ಲಿ ಹೊಸ ಮನೆ ಕಟ್ಟಿಸಿ ಅಲ್ಲಿ ವಾಸವಾಗಿದ್ದಾರೆ. ದುರಾದೃಷ್ಟವಶಾತ್ ಮೂರು ತಿಂಗಳ ಹಿಂದೆ ಕಿರಣ್ ರೆಡ್ಡಿ ಅವರಿಗೆ ಬೈಕ್ ಅಪಘಾತದಲ್ಲಿ ಕಾಲಿಗೆ ಏಟಾಗಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ. ಲವಲವಿಕೆಯಿಂದ ಓಡಾಡಿಕೊಂಡಿದ್ದ ಕಿರಣ್ ರೆಡ್ಡಿ ಅವರಿಗೆ ಇದರಿಂದ ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಬಹಳ ತೊಂದರೆ ಉಂಟಾಯಿತು. ನೆರೆಹೊರೆಯವರಿಗೆ ಈ ವಿಚಾರ ಗೊತ್ತಾಗಿ ಒಬ್ಬೊಬ್ಬರೇ ಕಿರಣ್ ರೆಡ್ಡಿ ಅವರನ್ನು ಮಾತನಾಡಿಸಿ ಶೀಘ್ರ ಗುಣಮುಖವಾಗಲೆಂದು ಹಾರೈಸುತ್ತಿದ್ದರು. ಕಿರಣ್ ರೆಡ್ಡಿ ಅವರ ಪಕ್ಕದ ಮನೆಯವರು ಹಾಗೂ ಆರ್ಟ್ ಆಫ್ ಗಿವಿಂಗ್ ಸದಸ್ಯೆಯಾದ ಮಮತಾ ಎನ್ ಸ್ವಾಮಿ ಅವರು ಸ್ನೇಹಕೂಟ ನಡೆಸುವ ಬಗ್ಗೆ ನೆರೆಹೊರೆಯವರಲ್ಲಿ ಪ್ರಸ್ತಾಪಿಸಿದರು. ಎಲ್ಲರೂ ಸಂತೋಷದಿಂದ ಒಪ್ಪಿ ಪ್ರತಿ ಮನೆಯಿಂದ ಒಂದೊಂದು ಆಹಾರವನ್ನು ಸಿದ್ಧ ಮಾಡಿಕೊಂಡು ಬಂದರು. ಕಿರಣ್ ರೆಡ್ಡಿ ಅವರ ಪತ್ನಿ ವಾಣಿರವರು ಎಲ್ಲರನ್ನೂ ಮುಗುಳ್ನಗೆಯಿಂದ ಸ್ವಾಗತಿಸಿದರು.
ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ.
ಹಾಡುವುದು ಕಿರಣ್ ರೆಡ್ಡಿ ಅವರ ಅಚ್ಚುಮೆಚ್ಚಿನ ಹವ್ಯಾಸ ಎಂದು ಗೊತ್ತಾದ ಮೇಲೆ ಎಲ್ಲರೂ ತಾವೂ ಹಾಡಿ ಕಿರಣ್ ರೆಡ್ಡಿ ಅವರಿಂದಲೂ ಹಾಡಿಸಿದರು.
प्यार बरसाए, हमको तरसाए, ऐसा कोई साथी हो, ऐसा कोई प्रेमी हो, प्यास दिल की बुझा जाए।
ಕಿರಣ್ ರೆಡ್ಡಿ ಅವರ ಮನೆಯ ಟೆರೇಸ್ನಲ್ಲಿ ನಡೆದ ಸಂತೋಷಕೂಟದಲ್ಲಿ ಭಾಗವಹಿಸಿದ ಎಲ್ಲರೂ ಉಲ್ಲಾಸದಿಂದ ಹಾಡಿ ಕುಣಿದು ಸಹಭೋಜನ ಮಾಡಿ ಸಂಭ್ರಮಿಸಿದರು.
ಸಂತೋಷದಿಂದ ನನ್ನ ಮನಸ್ಸು ಹಗುರವಾಗಿದೆ, ನೋವು ಕಡಿಮೆಯಾಗಿದೆ, ನೆರೆಹೊರೆಯವರ ಪ್ರೀತಿ ವಿಶ್ವಾಸಕ್ಕೆ ನಾನು ಋಣಿ ಎಂದು ಕಿರಣ್ ರೆಡ್ಡಿ ತಿಳಿಸಿದರು.
My name is Kiran Reddy. But ಜಕ್ಕೂರ್ಗೆ ಬಂದು ಒಂದು ವರ್ಷ ಆಯಿತು. ಏಪ್ರಿಲ್ ಇಪ್ಪತ್ತ್ನಾಲ್ಕರಲ್ಲಿ ಜಕ್ಕೂರ್ಗೆ ಶಿಫ್ಟ್ ಆಗಿದ್ದು ನವ್ಯನಗರದಲ್ಲಿ. ಸೊ ಬಂದಾಗಿಂದ ನನಗೆ ಇಲ್ಲಿ ನೆರೆಹೊರೆಯದವರು ತುಂಬ ನನಗೆ ಸಹಾಯ ಮಾಡಿದ್ದಾರೆ. ನನ್ನ ಆಕ್ಸಿಡೆಂಟಿಂದ ನಾನು ರಿಕವರ್ ಆಗ್ತಾಯಿದ್ದೀನಿ, ಈಗ ಮೂರನೇ ತಿಂಗಳು. ಬಟ್ ಒಳ್ಳೆ ನೆರೆಹೊರೆ ಇದ್ದರೆ ಎಷ್ಟು ಬೇಗ ನಮಗೆ ಸಂತೋಷ ಸಂತೋಷ ಇರುತ್ತೆ, ಎಷ್ಟು ಬೇಗ ರಿಕವರ್ ಆಗ್ತೀವಿ ಅನ್ನೋದು ನಾನೇ ಒಂದು ಉದಾಹರಣೆ ನಿಮ್ಮೆಲ್ಲರಿಗೂ.
ಬೆಂಗಳೂರಿನ ಏರ್ಪೋರ್ಟ್ ರಸ್ತೆಯಲ್ಲಿರುವ ಜಕ್ಕೂರಿನಲ್ಲಿ ಆರ್ಟ್ ಆಫ್ ಗಿವಿಂಗ್ ವತಿಯಿಂದ ನೆರೆಹೊರೆಯವರ ಸ್ನೇಹ ಮಿಲನವು ದಿನಾಂಕ ಏಪ್ರಿಲ್ ಇಪ್ಪತ್ತೇಳರಂದು ರಾತ್ರಿ ನಡೆಯಿತು.
ನನ್ನ ಹೆಸರು ಪುಷ್ಪಾವತಿ ಅಂತ. ನಾನು ಇತಿಹಾಸ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮಮತಾ ಅವರು, ನೇತ್ರ ಅವರು, ಮತ್ತು ಸಂಧ್ಯಾ ಅವರು, ಎಲ್ಲರೂ ಈ ವಾಣಿಯವರು ಬಂದಮೇಲೆ, ಇವರು ಬಂದಮೇಲಂತೂ ಇನ್ನೂ ಒಂಥರ ಎನ್ವೈರ್ನಮೆಂಟು, ನಮ್ಮ ಲೇಔಟ್ ಪರಿಸರ ತುಂಬ ಚೆನ್ನಾಗಾಗಿದೆ. ತುಂಬ ಖುಷಿ ಅನಿಸುತ್ತೆ ಈ ಥರ ನೆರೆಹೊರೆಯವ್ರ ಜೊತೆಗೆ ಚೆನ್ನಾಗಿ ಹೊಂದಾಣಿಕೆಯಿಂದ ಇರೋದು.
My name is Asha. The Art of Giving, this is one of the platform wherein it spreads joy, happiness and uh, the good relationship between the neighbours as well as the outsiders. So I feel happy for this.
ಲಕ್ಷಾಂತರ ಬಡ ಬುಡಕಟ್ಟು ಮಕ್ಕಳಿಗೆ ಉಚಿತವಾಗಿ ವಿದ್ಯಾಭ್ಯಾಸ, ಊಟ, ವಸತಿ, ಆರೋಗ್ಯ ರಕ್ಷಣೆ ಜೊತೆಗೆ ಕೌಶಲ್ಯ ತರಬೇತಿ ಕೊಟ್ಟು ಅವರನ್ನು ಸ್ವಾವಲಂಬಿಗಳಾಗಿ ಮಾಡುತ್ತಿದ್ದಾರೆ ಜಾಗತಿಕ ಮಟ್ಟದಲ್ಲಿ ಪ್ರಶಂಸನೀಯವಾಗಿರುವ ಅಚ್ಯುತ ಸಮಂತಾರವರು. ಮಾಜಿ ರಾಜ್ಯಸಭಾ ಮತ್ತು ಲೋಕಸಭಾ ಸದಸ್ಯರು ಹಾಗೂ ಕಿಟ್ ಮತ್ತು ಕಿಸ್ ವಿಶ್ವವಿದ್ಯಾಲಯಗಳ ಸ್ಥಾಪಕರೂ ಆದ ಅಚ್ಯುತ ಸಮಂತಾ ಅವರು ಸ್ಥಾಪಿಸಿರುವ ಆರ್ಟ್ ಆಫ್ ಗಿವಿಂಗ್ ಫೌಂಡೇಶನ್ ಸಮಾಜದಲ್ಲಿ ಶಾಂತಿ ಹಾಗೂ ಸಂತೋಷವನ್ನು ಇಮ್ಮಡಿಗೊಳಿಸುವ ನಿಟ್ಟಿನಲ್ಲಿ ಜಗತ್ತಿನ ಎಲ್ಲಾ ಕಡೆ ಸದ್ದಿಲ್ಲದೆ ಕೆಲಸ ಮಾಡುತ್ತಿದೆ.
ತರವಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ.
It gives great, uh, great sense of uh, satisfaction when you are giving back to the society in whatever way we can, right? So thank you, uh, the Art of Giving team, for making us part of your journey.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು.